29 ಡಾಕ್ಟರೇಟ್ಗಳನ್ನು ಮಾಡಿ 20,000ಕ್ಕಿಂತ ಜಾಸ್ತಿ TCಗಳನ್ನು ಬರೆದು ಅದೇ. ಆದರೆ ನಮ್ಮ ಸಂವಿಧಾನ ಇಡೀ ಸಮಸ್ತ ಭಾರತದನ್ನೆಲ್ಲ ಒಟ್ಟು ಸೇರಿಸುವಂತ, ಅವರಿಗೆ ವಿದ್ಯಾರ್ಥಿ ಆಗಿರುವಾಗ ಕ್ಲಾಸಿನ ಒಳಗಡೆ ಹೋಗಿ ವಿದ್ಯಾಭ್ಯಾಸ ಪಡೆಯುವಂತ ಅವಕಾಶ.
ಅಂತಂದ್ರೆ ಇವತ್ತು ನಾವೆಲ್ಲರೂ ಇಲ್ಲಿ ಸಮಾನವಾಗಿ ಕೂತಿದ್ದೀವಿ. ಆದ್ರೆ 75 ವರ್ಷಗಳ ಹಿಂದೆ ನಾವ್ ಈ ತರ ಸಮಾನವಾಗಿ ಕೂತ್ಕೊಳ್ಳೋಕ್ ಸಾಧ್ಯ ಆಗ್ತಾ ಇರ್ಲಿಲ್ಲ. ಈ ಜಾತಿಯವರು ಇಲ್ಲಿ, ಆ ಜಾತಿಯವರು ಅಲ್ಲಿ ಕೂತ್ಕೊಳ್ಬೇಕಾಗಿತ್ತು. ನಾವಿವತ್ತು ಸಮಾನವಾಗಿ ಈ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. 75 ವರ್ಷದ ಹಿಂದೆ ಎಲ್ರಿಗೂ ಸಮಾನವಾಗಿ ದೇವಾಲಯದ ಒಳಗಡೆ ಪ್ರವೇಶ ಇರಲಿಲ್ಲ. ಅಂಬೇಡ್ಕರ್ ಬರೆದ ಸಂವಿಧಾನ ನಮಗೆ ಸಮಾನತೆಯನ್ನು ಕೊಡ್ತು, ನಾವು ಸಮಾನವಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಂಬೇಡ್ಕರ್ ಬರೆದ ಸಂವಿಧಾನ ನಮಗೆ ಸಮಾನವಾದ ಅವಕಾಶ ಕೊಡ್ತು, ನಮ್ಮ ಮಕ್ಕಳು ಸಮಾನವಾಗಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ, ವಿದ್ಯೆ ಕಲಿತಾ ಇದ್ದಾರೆ. ಅಂಬೇಡ್ಕರ್ ಕೊಟ್ಟ ಸಂವಿಧಾನ ನಮಗ್ ಸಮಾನವಾದ ಅವಕಾಶ ಕೊಡ್ತು. ಹೀಗಾಗಿ ಇವತ್ತು ನಿಮ್ಮೂರೊಳಗಡೆ SP ಆಗಿ, IAS ಅಧಿಕಾರಿ ಹೋಗಿ, ಒಬ್ಬ MLA ಆಗಿ, ಒಬ್ಬ ಹಿಂದುಳಿದ ಜಾತಿಯವನು ಬರ್ತಾ ಇದ್ದಾನೆ, ಒಬ್ಬ SC ST ಬರ್ತಾ ಇದ್ದಾನೆ, ಒಬ್ಬ ಹೆಣ್ಣು ಮಗಳು ಕೂಡ ಸಮಾನವಾಗಿ ಅಧಿಕಾರವನ್ನ ಪಡೆಯೋದಕ್ಕೆ ಸಾಮರ್ಥ್ಯ ಹೊಂದಿದ್ದಾಳೆ. ಇದಕ್ಕೆ ಕಾರಣ ಯಾವುದು ಅಂದ್ರೆ ಎದೆ ತಟ್ಟಿ ಹೇಳಬೇಕು, ಅದು ಅಂಬೇಡ್ಕರ್ ಬರೆದ ಸಂವಿಧಾನ. ಅಂಬೇಡ್ಕರ್ ಬರೆದ ಸಂವಿಧಾನ. ಸಂವಿಧಾನ ಉಳಿದ್ರೆ ಈ ಸಮಾನತೆ ಉಳಿಯುತ್ತೆ. ಕುಮಾರ್ ಹೆಗಡೆ ಬಾಯಲ್ಲಿ ಹೇಳಿಸಿದ್ರು, ಸಂವಿಧಾನ ಬದಲಾಯಿಸ್ತೀವಿ ಅಂತ ಅವತ್ತು ಹೇಳಿಸಿದ್ರು. ಮತ್ತೆ ಮೊನ್ನೆ ಅಮಿತ್ ಶಾ ಕೈಲಿ ಹೇಳಿಸಿದ್ರು, ಅಂಬೇಡ್ಕರ್ ಜಪ ಮಾಡೋದು ಕೆಲವರಿಗೆ ಫ್ಯಾಷನ್ ಆಗ್ಬಿಟ್ಟಿದೆ, ಕೆಲವರು ಅಂಬೇಡ್ಕರ್ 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 ಅಂತ ಜಪ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ನಾನ್ ನಿಮಗ್ ಕೇಳ್ತೀನಿ, ನಾವು ಅಂಬೇಡ್ಕರ್ ಜಪ ಮಾಡೋದು ತಪ್ಪಾ? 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 ಅಮ್ಮ, ನಿಮ್ಗೆಲ್ಲ ಸ್ವರ ಇದೆಯಾ, ಧ್ವನಿ ಇದೆಯಾ? ಇದೆಯಾ? ನಾನ್ ಹೇಳ್ತೀನಿ, ಅಮಿತ್ ಶಾ ಅವ್ರಿಗೆ ನಾವು ಒಂದು ಉತ್ತರ ಕೊಡ್ಬೇಕು. ಏನ್ ಗೊತ್ತಾ, ಅಂಬೇಡ್ಕರ್ ಜಪ ಮಾಡೋದು ಫ್ಯಾಷನ್ ಆಗಿದೆ ಅಂದ್ರಲ್ಲ, ನಾವ್ ಆ ಫ್ಯಾಷನ್ ಜಾಸ್ತಿ ಮಾಡೋಣ. ಮಾಡ್ತೀರಾ? ಮಾಡ್ತೀರಾ ಅಮ್ಮ, ಮಾಡ್ತೀರಾ? ಅಂಬೇಡ್ಕರ್ ಹೇಳಿ, ಅಂಬೇಡ್ಕರ್ ಹೆಸರು ಹೇಳ್ರಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಗೊತ್ತಾ? ಸತಿ ಸಾಗಮನ ಪದ್ಧತಿ ಅಂತ ಒಂದಿತ್ತು ಹಿಂದೆ. ಗಂಡ ಸತ್ತರೆ ಹೆಣ್ಣುಮಗಳನ್ನ ಸುಡ್ತಾ ಇದ್ರು. ಹೆಣ್ಣುಮಗಳಿಗೆ ಸಮಾನವಾದಂತಹ ವಿದ್ಯಾಭ್ಯಾಸದ ಅವಕಾಶ ಇರಲಿಲ್ಲ, ಹೆಣ್ಮಗಳಿಗೆ ಸಮಾನವಾದ ಉದ್ಯೋಗ ಅವಕಾಶ ಇರಲಿಲ್ಲ, ಅಧಿಕಾರ ಇಲ್ಲ, ನಾಲ್ಕು ಗೋಡೆ ಮಧ್ಯೆ ಬದುಕಬೇಕಾಗಿತ್ತು, ಗುಲಾಮಳಾಗಿದ್ಲು. ಈ ಹೆಣ್ಣು ಮಗಳನ್ನ ಸರ್ವತಂತ್ರ ಸ್ವತಂತ್ರ, ಅವಳಿಗೆ ವಿದ್ಯೆ ಕೊಡಿ, ಉದ್ಯೋಗ ಕೊಡಿ, ಸಮಾನತೆ ಕೊಡಿ, ಅವಳಿಗೂ ಕೂಡ ಪುರುಷನಷ್ಟೇ ಬದುಕೋ ಹಕ್ಕಿದೆ, ಅವಳನ್ನ ಸುಡ್ಕೊಡ್ದು, ಅವಳನ್ನ ಅಪಮಾನಿಸ್ಕೊಡ್ದು ಅಂತ ಹೇಳಿ ನಿಮ್ ಪರವಾಗಿ ಧ್ವನಿ ಎತ್ತಿದ್ದು ಇದೇ ಅಂಬೇಡ್ಕರ್, ಇದೇ ಅಂಬೇಡ್ಕರ್ ತಾಯಿ, ಇದೇ ಅಂಬೇಡ್ಕರ್. ನೀವೆಲ್ಲರೂ ಅಂಬೇಡ್ಕರ್ ಹೆಸರು ಹೇಳ್ಬೇಕು, ಅಂಬೇಡ್ಕರ್ ಜಪ ಮಾಡ್ಬೇಕು. ಹೇಳ್ತೀರಾ? ಅಂಬೇಡ್ಕರ್ ಅಂಬೇಡ್ಕರ್, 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 ಅಂಬೇಡ್ಕರ್ ಎಲ್ಲ ಕೈ ಎತ್ತಿ ಹೇಳಿ. ಅಂಬೇಡ್ಕರ್, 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 ಅಂಬೇಡ್ಕರ್. ಸಂವಿಧಾನವನ್ನ ನಿಮ್ಮ ಮಕ್ಕಳಿಗೆ ತಿಳಿಸಿ ಆ ಅಂಬೇಡ್ಕರ್ ಸಂವಿಧಾನವನ್ನ ಉಳಿಸುವಂತ ಪ್ರಯತ್ನ ಮಾಡಿ. ಅವತ್ತು.
ಮೊನ್ನೆ ಒಂದು ಸಂವಿಧಾನವನ್ನ ಬರೆದಿದ್ದಾರೆ ಅಂತ ಅದು ಅವರಿಗೋಸ್ಕರ ಬರ್ಕೊಂಡಿರ್ಬೋದು, ನಮ್ಗಲ್ಲ ಅದು. ನಮ್ಗೆ ಸಾಧ್ಯವೇ ಇಲ್ಲ ಅದು ಬರ್ಲಿಕ್ಕೆ, ನಾವು ಅದನ್ನು ಒಪ್ಲಿಕ್ಕೂ ಸಾಧ್ಯ ಇಲ್ಲ. ಹೇಗೆ ಒಪ್ಲಿಕ್ಕೆ ಸಾಧ್ಯ? ಇಷ್ಟು ಕಷ್ಟಪಟ್ಟು 2 ವರ್ಷ 11 ತಿಂಗಳು 17 ದಿವಸಗಳ ಕಾಲ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ಚರ್ಚೆಯಾಗಿ ನಡೆದಿದೆ. ಇದು ಚರ್ಚೆ ನಡೆದ ಮೇಲೆ ಈ ಸಂವಿಧಾನವನ್ನು 15 ದಿವಸದಲ್ಲಿ ಇವ್ರು ಕೂತ್ಕೊಂಡು ಬರೆದು ಕೂಡಲೇ ನಾವು ಅದನ್ನು ಒಪ್ಕೊಳ್ತೇವಾ? ಅದು ಸಾಧ್ಯ ಆಗುದಿಲ್ಲ. ಅದಕ್ಕೆ ನಾವೆಲ್ಲ ಇದರ ಬಗ್ಗೆ ಚರ್ಚೆ ಮಾತ್ರ ಆಲೋಚನೆ ಮಾಡಬೇಕಾಗ್ತದೆ. ಬದಲಾವಣೆ ಏನ್ ತರ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಬದಲಾವಣೆಯನ್ನ ತರ್ಲಿಕ್ಕೆ ಅವ್ರಿಗೆ ಸಾಧ್ಯ ಆಗ್ಬೋದು, ನಾವು ಒಪ್ಪೋದಿಲ್ಲ. ಒಂದು ಹೇಳಿಕೆಯನ್ನು ನೋಡಿದೆ, ನಮಗೆ ಗೌರವ ಇರುವಂತ ಸಂವಿಧಾನ ಬಗ್ಗೆ ಇದಕ್ಕಿಂತ ದೊಡ್ಡ ಗೌರವ ಯಾವುದೂ ಇಲ್ಲ. ಈ ಸಂವಿಧಾನಕ್ಕಿಂತ ಜನರಿಗೆ ಕೊಡುವಂತ ಗೌರವ ಬೇರೆ ಯಾವ ಸಂವಿಧಾನವೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ನಾವು ಈಗಲೇ ಅವ್ರಿಗೆ ಹೇಳಲಿಕ್ಕೆ ಶುರು ಮಾಡಬೇಕು, ಇದಾಗುದಿಲ್ಲ, ನೀವು ಅದಕ್ಕೆ ಪ್ರಯತ್ನವನ್ನು ಮಾಡಬೇಡಿ ಅಂತ. ಪ್ರಯತ್ನ ಮಾಡಿದ್ರೆ ಆಗುದಿಲ್ಲ ಅಂತ ಅವರಿಗೆ ಮನವರಿಕೆ ಮಾಡಬೇಕಾಗ್ತದೆ. ನನಗೆ ಮಹಾತ್ಮ ಗಾಂಧಿಯವರು ಬೆಳಗಾವಿಯಲ್ಲಿ 100 ವರ್ಷದ ಹಿಂದೆ ಅಧಿವೇಶನವನ್ನ ಮಾಡ್ತಾರೆ. ಉಡುಪಿಗೆ ಬಂದು ಇಲ್ಲಿ ಒಂದು ಮನೆಯಲ್ಲಿ ಕಟ್ಪಾಡಿಯಲ್ಲಿ ಆ ನಾಯಕ್ ಅವರ ಮನೆಯಲ್ಲಿ ತಂಗಿದ್ದಾಗ ಅಲ್ಲಿ ಒಬ್ಬರು ಸಣ್ಣ ಹುಡುಗಿ ಹತ್ರ ಕೇಳ್ತಾರೆ, ನೀನು ಚೈನ್ ಇಟ್ಟು ಹಾಕಿದೆಯಲ್ಲ, ಅದು ಸ್ವಾತಂತ್ರ್ಯ ಹೋರಾಟಕ್ಕೆ ಕೊಡ್ತೀಯಾ ಅಂತ ಅವರು ಆ ಹುಡುಗಿ ಕೊಡ್ತದೆ. ಅವರೇ ಡಾಕ್ಟರ್ ಕಡೆಗೆ ಇತ್ತೀಚಿನ ದಿನದಲ್ಲಿ ಬೆಂಗಳೂರಿನಲ್ಲಿ ನಿಧನರಾದರು. ಅದನ್ನೆಲ್ಲ ನಾವು ನೆನ್ಪಿಟ್ಕೊಳ್ಬೇಕಾಗ್ತದೆ. ಸ್ವಾತಂತ್ರ್ಯ ಸಿಕ್ಕಿದ ಹೋರಾಟ ಕೇವಲ ಇವ್ರು ಕೂತ್ಕೊಂಡು ಬರೆದಂತ ಸಂವಿಧಾನ ಅಲ್ಲ ಇದು. ಜನರ ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ಚರ್ಚೆ ಮಾಡಿ ಮಾಡಿದಂಥದ್ದು.
ಮಾಡಿ ದೂರದವರು ಬಂದು ಹತ್ತಿರ ನೆರವೇರಬೇಕಾಗಿ ವಿನಂತಿಸ್ತೇನೆ. ಇದೀಗ.
ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅನ್ನುವಂಥ ಹುನ್ನಾರ ಇವತ್ತು ನಡೀತಾ ಇದೆ. ಇವಾಗಲೇ ಶಿವಯೋಗಿ ಮಠದ ಸ್ವಾಮೀಜಿಯವರು ಉಲ್ಲೇಖ ಮಾಡಿದರು, ಇವತ್ತು ಹಿಂದೂ ರಾಷ್ಟ್ರ ಸಂವಿಧಾನ ತಯಾರಾಗಿದೆ ಅನ್ನುವಂಥ ವಿಚಾರದಡಿಯಲ್ಲಿ ಇವತ್ತು ಈ ರೀತಿಯ ಪ್ರಕ್ರಿಯೆಗಳು ಪ್ರಾರಂಭ ಆಗುವಂಥ ಸಮಯದಲ್ಲಿ ಇವತ್ತು ನಮಗೆಲ್ಲ ನಮ್ಮ ಸಂವಿಧಾನ ರಕ್ಷಣೆಯನ್ನು ಕೊಟ್ಟಿದೆ.
ಯಾರು ಆರ್ಥಿಕವಾಗಿ ಹಿಂದುಳಿದಿದ್ದಾರೆ ಅವರಿಗೆ ಆರ್ಥಿಕ ಶಕ್ತಿಯನ್ನು ಕೊಟ್ಟಿದೆ. ಇವತ್ತು ನಾವು ಎಂದು ಈ ದೇಶದಲ್ಲಿ ಒಂದು ಹುಲ್ಲು ಕಡ್ಡಿ ಕೂಡ ಅಲುಗಾಡಬೇಕಾಗಿದ್ರೆ ಇವತ್ತು ನಮ್ಮ ಸಂವಿಧಾನ ಮಾತ್ರ ಕಾರಣ. ಇದನ್ನು ನಾವು ಮನಸ್ಸಿನಲ್ಲಿ ಇಟ್ಕೊಂಡು ನಮ್ಮ ಸಂವಿಧಾನವನ್ನು ಉಳಿಸುವಂತ ಕೆಲಸ ಕಾರ್ಯವನ್ನು ಮಾಡಬೇಕು. ನಾವೆಲ್ಲರೂ ಕೂಡ ಅದಕ್ಕೆ ಕಟಿಬದ್ಧರಾಗಿ ಇರಬೇಕು. ಒಂದು ವೇಳೆ ಅವಕಾಶ ಬಂದ್ರೆ ಎರಡನೇ ಸ್ವಾತಂತ್ರ್ಯ ಹೋರಾಟ ಮಾಡುವಂತ, ನಮ್ಮ ಸಂವಿಧಾನವನ್ನು ಉಳಿಸುವಂತ ಹೋರಾಟ ಕೂಡ ನಾವು ತಯಾರಾಗಿರ್ಬೇಕು ಅನ್ನುವಂತ ರೀತಿಯಲ್ಲಿ ಉಲ್ಲೇಖವನ್ನು ಮಾಡಿಕೊಂಡು ಅನೇಕ ಹಿರಿಯರುಗಳು ಇಲ್ಲಿ ಉಲ್ಲೇಖ ಮಾಡಿ ಮಾತಾಡಲಿಕ್ಕಿದ್ದಾರೆ. ತಮಗೆ ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ರೀತಿಯಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಅವರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿ ಇರಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಮನು ಸ್ಮೃತಿಯ ಧೋರಣೆಯನ್ನ ಬ್ರಿಟಿಷರು ಹೊಂದಿದ್ರು. ಬ್ರಿಟಿಷ್
ಮಾಡಿ ದೂರದವರು ಬಂದು ಹತ್ತಿರ ನೆರಬೇಕಾಗಿ ವಿನಂತಿಸ್ತೇನೆ. ಇದೀಗ
ಜಯವನ್ನು ಗಳಿಸಬಹುದು ಅನ್ನುವಂಥ ಸಂದೇಶವನ್ನು ಜಗತ್ತಿಗೆ ನೀಡುವಂತ ಕೆಲಸ ಕಾರ್ಯ ಆಯಿತು. ಇವತ್ತು ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಇವತ್ತು ಅವರನ್ನ ಗುಂಡಿಟ್ಟು ಕೊಲೆ ಮಾಡುವಂತ ಘಟನೆ ನಡೆಯಿತು. ಮಹಾತ್ಮ ಗಾಂಧೀಜಿಯವರ ಸಂದೇಶ ಸತ್ಯ ಚುಕ್ಕಾಣಿಯನ್ನು ಹಿಡಿದು ಇಡೀ ಜಗತ್ತಿಗೆ ಸಂದೇಶವನ್ನು ಕೊಟ್ಟು ಸತ್ಯ ಪಕ್ಷದ ಸಮ್ಮೇಳನವನ್ನು ಮಾಡಿದ್ರ. ಅದೇ ಜಾಗದಲ್ಲಿ ಸ್ಪರ್ಧೆ ಮಾಡಲಿಕ್ಕಿರುವಂತ ಪಕ್ಷ ಅಲ್ಲ ಕಾಂಗ್ರೆಸ್ ಪಕ್ಷ ಅಂತ ಹೇಳಿದ್ರೆ, ಅದೇ ರೀತಿಯಾಗಿ ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಒಂದು ತಿಂಗಳ ಹಿಂದೆ ನವೆಂಬರ್ 26ನೇ ತಾರೀಕಿಗೆ ಅನ್ನುವಂತ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ನ
ದಯಮಾಡಿ ಸಜ್ಜನ ಬಂಧುಗಳು ತಮ್ಮ ಆಸನವನ್ನ ಸ್ವೀಕರಿಸಬೇಕಾಗಿ ನಿಮ್ಮಲ್ಲಿ ವಿನಮ್ರವಾಗಿ ವಿನಂತಿ ಮಾಡ್ತಾ ಇದ್ದೇವೆ. ಗಾಂಧಿ ಭಾರತ ಹಿರಿಯಡ್ಕ ಆಶ್ರಯದಲ್ಲಿ ಜರುಗುತ್ತಿರುವಂತಹ ಗಾಂಧಿ ಭಾರತ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಸಮಾವೇಶವನ್ನ, ಸಭಾ ಕಾರ್ಯಕ್ರಮವನ್ನ ನಾವು ಈಗ ಪ್ರಾರಂಭ ಮಾಡಲಿಕ್ಕೆ ಬಯಸ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನ ಉದ್ಘಾಟಿಸಲಿಕ್ಕಿರುವ ಜಯಪ್ರಕಾಶ್ ಶೆಟ್ಟಿ ಈಗಾಗಲೇ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ.
ಕಾರ್ಯಕ್ರಮದ ಅನ್ವಯದಲ್ಲಿ ಜೈ ಬಾಪು ಜೈ ಭೀಮ್.